Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ತುಂಬಾ ಅದ್ಭುತವಾದಂಥ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ತುಂಬ ಶಕ್ತಿದಾಯಕವಾದ ಒಂದು ಪರಿಹಾರ. ಯಾಕಂದರೆ ಸುಮಾರು ಎಲ್ರಿಗೂ ಕೂಡ ನಮ್ಮ ಆರೋಗ್ಯ ಸೌಂದರ್ಯ ಚೆನ್ನಾಗಿರಬೇಕು, ಅದರ ಜೊತೆ ನಮಗೆ ದುಡ್ಡು ಕಾಸು ಕೂಡ ಇರಬೇಕು, ಎಲ್ಲ ರೀತಿ ಕೂಡ ನಮಗೆ ಒಂದೇ ಬಾರಿ ಚೆನ್ನಾಗಿರಬೇಕು ಅಂತ ಎಲ್ಲರೂ ಕೂಡ ಬಯಸುವಂಥದ್ದು. ಯಾಕಂದರೆ ಏನೇ ಕಷ್ಟಗಳು ಬಂದರೂ ಕೂಡ ಈ ಅಪ್ಪ ಈ ಕಷ್ಟಗಳು ಯಾಕಪ್ಪ ಬಂತು ಅಂದ್ಕೊಳ್ತೀವಿ. ಆದರೆ ತುಂಬ ಸರಳ ವಿಧಾನದಲ್ಲೇ ಪರಿಹಾರ ಶಾಸ್ತ್ರಗಳಲ್ಲಿ ಮಾನವ ಜೀವನಕ್ಕೆ ಬೇಕಾದಂಥ ಎಲ್ಲ ಅಗತ್ಯಗಳಿಗೂ ಕೂಡ ಪರಿಹಾರಗಳ ಮುಖಾಂತರ ಒಂದು ಉತ್ತರ ಅನ್ನೋದು ಸಿಕ್ಕೇ ಸಿಗುತ್ತೆ. ಅದನ್ನು ನಾವು ಮಾಡ್ತೀವೋ ಬಿಡ್ತೀವೋ ಅನ್ನೋದು ಮಾತ್ರನೇ ಇಲ್ಲಿ ಯಕ್ಷ ಪ್ರಶ್ನೆ ಸ್ನೇಹಿತರೆ. ಎಲ್ರಿಗೂ ಕೂಡ ನೋಡಿದಾಗ ನಾವು ಮಾಡಬೇಕು ಅಂತ ಅನಿಸುತ್ತೆ, ಆದರೆ ಅದನ್ನು ನಾವು ಅನುಷ್ಠಾನಕ್ಕೆ ಹೇಳೋದು ಒಂದು, ಮಾಡೋದು ಅನುಷ್ಠಾನ, ನಾವು ಅದನ್ನು ಕಾರ್ಯರೂಪಕ್ಕೆ ತರ್ತೀವ ಅನ್ನೋದು ಮಾತ್ರ ಬಹಳ ಮುಖ್ಯವಾಗಿರುತ್ತೆ. ಈ ದಿನ ಒಂದು ಮಂತ್ರ ಶೇರ್ ಮಾಡ್ತಾ ಇದ್ದೀನಿ, ಹಾಗೆ ಇನ್ನೊಂದು ತುಂಬ ಈಸಿಯಾಗಿ ಇರುವಂಥ ಒಂದು ಪರಿಹಾರನ. ಇದು ನಮಗೆ ಸೌಂದರ್ಯ, ಆರೋಗ್ಯ ಹಾಗೂ ಹಣಕಾಸಿನ ಸಮಸ್ಯೆಗಳನ್ನು ನಿವಾರಣೆ ಮಾಡುವಂಥ ಒಂದು ಬೆಸ್ಟ್ ರೆಮಿಡಿ ಅಂತ ಹೇಳಬಹುದು. ಇದಕ್ಕೆ ಎಲ್ರಿಗೂ ಕೂಡ ಯಾವುದೇ ಒಂದು ನಿಯಮ ಇಲ್ಲದೆ ಆರಾಮಾಗಿ ಮಾಡಿಕೊಳ್ಳುವಂಥ ಒಂದು ಪರಿಹಾರ. ಇನ್ನು ಹೇಳಬೇಕು ಅಂದರೆ ಟರ್ಮರಿಕ್ಕು, ಅರಿಶಿಣ ಅನ್ನೋದು ಒಂದು ಮಂಗಳಕರವಾದ ವಸ್ತು. ಇದನ್ನು ನಾವು ನಮ್ಮ ಬಾಡಿ ಮೇಲೆ ಅಂದರೆ ಮುಖದ ಮೇಲೆ ಲೇಪನ ಮಾಡಿದಾಗ ಆ ಸೌಂದರ್ಯ ಅನ್ನೋದು ದುಪ್ಪಟ್ಟಾಗುತ್ತೆ, ಎಲ್ರಿಗೂ ಗೊತ್ತಿರುವಂಥದ್ದೇ. ಆದರೆ ಇದನ್ನು ಮುಖಕ್ಕೆ ಹಚ್ಕೊಳ್ಳೋದಲ್ಲ, ಈ ಹೊತ್ತು ತಿಳಿಸ್ತಾ ಇರುವಂಥದ್ದು ತುಂಬಾ ಒಂದು ಶಕ್ತಿದಾಯಕವಾಗಿರುತ್ತೆ. ಈ ಮಂತ್ರವನ್ನು ನೀವು ಪದೇ ಪದೇ ಹೇಳ್ಕೊಳ್ತಾ ಇದ್ದಾಗ ದುಡ್ಡು ಅನ್ನೋದು ನಮಗೆ ಬರುತ್ತೆ ಸ್ನೇಹಿತರೆ. ಯಾವುದೋ ಮರ ಬಂದು ನಮಗೆ ಆ ಕಾಯಿಗಳು ಬಿಡೋ ಥರ ದುಡ್ಡು ಬರುತ್ತೆ ಅಂತಲ್ಲ, ನಾವು ಏನು ದುಡಿತಾ ಇರ್ತೀವಿ ನೋಡಿ, ಅದರಲ್ಲಿ ಆದಾಯ ಹೆಚ್ಚಾಗುತ್ತೆ, ದುಡ್ಡಿನ ಆಕರ್ಷಣೆ ಅನ್ನೋದು ಜಾಸ್ತಿ ಆಗುತ್ತೆ. ಬೇರೆ ಕಡೆಯಿಂದ ನಾವು ಇನ್ನಷ್ಟು ದುಡ್ಡನ್ನು ಸಂಪಾದಿಸಬೇಕು ಅಂತ ನಮ್ಮ ಮನಸ್ಸಿಗೆ ಈ ರೀತಿ ಪರಿಹಾರಗಳನ್ನು ಮಾಡಿಕೊಂಡಾಗ ಆ ಒಂದು ಶಕ್ತಿ ಅನ್ನೋದು ಬರುತ್ತೆ. ನಮಗೆ ದುಡ್ಡು ಅನ್ನೋದು ಎಲ್ಲೋ ಸ್ಟ್ರಕ್ ಆಗಿಬಿಟ್ಟಿದೆ, ಅದು ರಿಲೀಸ್ ಆಗಬೇಕು, ಬರಬೇಕು ಅಂತ ಬಯಸ್ತೀವಿ ನೋಡಿ, ಅದು ಆಗುತ್ತೆ.
ನೀವು ತಗೊಳ್ಬೇಕಾಗಿರುವಂಥದ್ದು ಇಷ್ಟೇ. ರೋಸ್ ವಾಟರ್ ಅನ್ನೋದು ಪ್ರತಿಯೊಬ್ಬರ ಮನೆಯಲ್ಲೂ ಇರುತ್ತೆ. ಕೆಲವೊಬ್ಬರಿಗೆ ರೋಸ್ ವಾಟರ್ ಅಂದರೆ ಏನಕ್ಕ ಅಂತ ಕೂಡ ಸುಮಾರು ಕಮೆಂಟ್ಗಳಲ್ಲಿ ನೀವು ಕೇಳ್ತೀರಾ. ಎಲ್ಲ ಅಂಗಡಿಗಳಲ್ಲೂ ಕೂಡ ನಮಗೆ ರೋಸ್ ವಾಟರ್ ಅನ್ನೋದು ತಪ್ಪದೇ ಸಿಗುತ್ತೆ, ಕೇಳಿ ನೋಡಿ ತಗೊಳ್ಬಹುದು. ನಿಮ್ಮ ಮನೆಯಲ್ಲಿ ರೋಸ್ ವಾಟರ್ ಇಲ್ಲ ಅಂದರೆ ನೀವು ಒಂದು ಶುದ್ಧವಾದ ಕುಡಿಯುವ ನೀರನ್ನೇ ತಗೊಳ್ಳಿ, ತೊಂದರೆ ಇಲ್ಲ. ಆ ನೀರಲ್ಲೇ ಸ್ವಲ್ಪ ಅರಿಶಿಣವನ್ನು ಪೇಸ್ಟ್ ಮಾಡಿಕೊಂಡು ಒಕ್ಕಳಿಗೆ ಅದನ್ನು ಸ್ವಲ್ಪ ಲೇಪನ ಮಾಡ್ಕೊಳ್ಳೋದಷ್ಟೇ ಸ್ನೇಹಿತರೆ. ತುಂಬ ಹಚ್ಕೊಳ್ಳೋದೇನೂ ಇಲ್ಲ, ಸುಮ್ಮನೆ ಜಸ್ಟ್ ಒಂದಿಷ್ಟೇ ಇಷ್ಟನ್ನು ಅರಿಶಿಣ ತಗೊಂಡಿದ್ದೆ, ರೋಸ್ ವಾಟರ್ನ ನೀವು ತಗೊಂಡು ಪೇಸ್ಟ್ ಮಾಡಿಬಿಟ್ಟಿದ್ದೆ, ಅದನ್ನು ತೋರ್ ಬೆರಳಲ್ಲಿ ನಾವು ಹಚ್ಬೇಕಾಗುತ್ತೆ ಒಕ್ಕಳಿಗೆ. ಇದನ್ನು ಜೆಂಟ್ಸು ಲೇಡೀಸು ಈ ಪ್ರತಿಯೊಬ್ಬರು ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಇದರಿಂದ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ, ಆರಾಮಾಗಿ ಮಾಡ್ಕೊಳ್ಬಹುದು. ಒಂದು ಕಂಪ್ಲೇಂಟ್ ಅಂದರೆ ಒಂದು ಹೀಟ್ ಆಗುತ್ತೆ ಅರಿಶಿಣದಿಂದ, ಕೆಲವೊಬ್ಬರಿಗೆ ಪಿಂಪಲ್ಸ್ ಬರೋದು ಈ ಥರ ಇರುತ್ತೆ. ಅಂಥವರು ಬೇಕಾದರೆ ನೀವು ಅದನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೇನಾದರೂ ಹೆಲ್ತ್ ಇಶ್ಯೂಸ್ ಆ ಥರ ಇದ್ದರೆ, ಅಥವಾ ನಿಮಗೆ ಈ ಸ್ಕಿನ್ ಮೇಲೆ ಎಲ್ಲ ನಾವು ಬೇರೆ ಈ ವಸ್ತುಗಳನ್ನೆಲ್ಲ ಲೇಪನ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳುವಂಥವರು ಕೂಡ ಇರ್ತಾರೆ. ಅಂಥವರು ನೋಡ್ಕೊಂಡು ಮಾತ್ರ ಜಾಗರೂಕತೆಯಿಂದ ಮಾಡ್ಕೊಳ್ಬಹುದು. ಇದು ನೈಸರ್ಗಿಕವಾಗಿ ಸಿಗುವಂಥ ವಸ್ತು ಆಗಿರೋದ್ರಿಂದ ಇದರಿಂದ ನಮಗೆ ಯಾವುದೇ ರೀತಿಯ ಎಫೆಕ್ಟ್ ಅನ್ನೋದು, ಸೈಡ್ ಎಫೆಕ್ಟ್ಸ್ ಅನ್ನೋದು ಇರೋದಿಲ್ಲ. ಇದು ಆರೋಗ್ಯಕ್ಕೂ ಕೂಡ ಹಾಗೂ ನಮ್ಮ ಹಣಕಾಸಿನ ಸಮಸ್ಯೆಗಳು, ನಮ್ಮ ಒಂದು ಮನೆಯಲ್ಲಿ ನಮ್ಮ ಮೇಲೆ ಇರುವ ಕೆಟ್ಟ ಶಕ್ತಿಗಳು ಕೂಡ ಅದು ದೂರ ಆಗುವಂಥದ್ದು. ಒಳ್ಳೆಯ ವಾತಾವರಣದಲ್ಲಿ ನಾವಿದ್ದರೆ ಯಾವ ಥರ ನಮಗೆ ಮನಸ್ಸು ಚೆನ್ನಾಗಿರುತ್ತೆ ನೋಡಿ, ಆ ಥರ ಇದನ್ನು ಮಾಡಿಕೊಂಡಾಗ ನಮಗೆ ಮನಸ್ಸಲ್ಲಿ ಯಾವುದೇ ಕಷ್ಟಗಳು ದುಗುಡಗಳಿದ್ರೂ ಕೂಡ ದೂರ ಆಗುತ್ತೆ. ಮನುಷ್ಯನಿಗೆ ಈಗ ಯಾರನ್ನ ನೀವು ಕೇಳಿದ್ರೂ ಕೂಡ ಏನಾದರೂ ಸಮಸ್ಯೆ ಇದೆಯಾ ಅಂತ ಹೇಳಿದ್ರೆ ಮೊದಲು ಹೇಳುವಂಥದ್ದು ದುಡ್ಡು, ಆರೋಗ್ಯ, ದುಡ್ಡು, ಆರೋಗ್ಯ ಇವೆರಡೂ ಕೂಡ ಚೆನ್ನಾಗಿರಬೇಕು ಅಂತ ಬಯಸುವಂಥವರು ಸ್ನೇಹಿತರೆ. ಇದನ್ನು ಗಮನದಲ್ಲಿಟ್ಕೊಂಡು ಆರೋಗ್ಯಕ್ಕೂ ಒಳ್ಳೆಯದು, ನಮಗೆ ದುಡ್ಡು ಅನ್ನೋದು ಕೂಡ ಬರುವಂಥ ಎಲ್ಲ ರೀತಿಯ ಶಕ್ತಿದಾಯಕವಾದ ಆ ಸಂದರ್ಭ ಅನ್ನೋದು ಸೃಷ್ಟಿಯಾಗುತ್ತೆ. ನಾವು ಬೇಕಾದಷ್ಟು ಸಮಯಗಳಲ್ಲಿ ಎಷ್ಟೋ ಪೂಜೆಗಳನ್ನು ಮಾಡ್ಕೊಳ್ತೀವಿ, ಪರಿಹಾರಗಳನ್ನು ಮಾಡ್ಕೊಳ್ತೀವಿ, ಆದರೆ ಅದು ಯಾವುದೂ ಅಷ್ಟೇ ಯಾವತ್ತೂ ವ್ಯರ್ಥ ಆಗೋದಿಲ್ಲ. ಯಾವ ಸಮಯಕ್ಕೆ ಎಷ್ಟು ಕೊಡಬೇಕು, ಏನು ಕೊಡಬೇಕು, ನಮ್ಮ ಲೈಫಲ್ಲಿ ಯಾವುದು ಬರಬೇಕು ಯಾವುದು ಬರಬಾರ್ದು ಅದೆಲ್ಲನೂ ಕೂಡ ಡಿಸೈಡ್ ಆಗುತ್ತೆ. ನಾವು ಮಾಡಿಕೊಳ್ಳುವ ಪರಿಹಾರಗಳು ಮಾತ್ರ ನಿರಂತರವಾಗಿ ಇರಬೇಕು ಸ್ನೇಹಿತರೆ. ಯಾಕಂದರೆ ಮನುಷ್ಯನು ಬದುಕಬೇಕು ಅಂದರೆ ನಮಗೆ ಈಗ ಗಾಳಿ, ನೀರು, ಅನ್ನ, ಆಹಾರ ಇದು ಎಲ್ಲ ಎಷ್ಟು ಮುಖ್ಯ ಆಗಿರುತ್ತೋ ಅದೇ ಥರನೇ ಪರಿಹಾರಗಳು ಕೂಡ ನಮಗೆ ಈ ಬರುವಂಥ ಕಷ್ಟಗಳನ್ನು ತಡೆಯೋದಕ್ಕೆ, ಆ ಕಷ್ಟಗಳು ಬಂದಾಗ ಆ ತೀವ್ರತೆ ಅನ್ನೋದು ಕಡಿಮೆ ಆಗೋದಕ್ಕೆ, ನಮ್ಮ ಮನಸ್ಥಿತಿ ಒಂದು ಸಮತೋಲನದಲ್ಲಿ ಇಟ್ಕೊಂಡು ನಡ್ಕೊಂಡು ಹೋಗೋದಕ್ಕೆ ಇದೆಲ್ಲವೂ ಕೂಡ ಪ್ರಕೃತಿಯಲ್ಲಿ ಸಿಗುವಂಥ ಒಂದು ಆಶೀರ್ವಾದ ಅಂತಲೇ ಹೇಳ್ಬಹುದು. ಇದನ್ನು ಮಾಡ್ಕೊಳ್ಳಿ. ಹಾಗೂ ನಾನು ಮಂತ್ರನೂ ಕೂಡ ಶೇರ್ ಮಾಡಿದ್ದೀನಿ. ಈ ಮಂತ್ರವನ್ನು ನೀವು ಅರಿಶಿಣ ಪೇಸ್ಟ್ ಮಾಡಿ ಲೇಪನ ಮಾಡ್ಕೊಳ್ತೀರಲ್ವ ಒಕ್ಕಳಿಗೆ, ಆಗ ಹೇಳಿಕೊಳ್ಳುವ ಮಂತ್ರ, ಆ ಮಂತ್ರ ಕೂಡ ಡಿಸ್ಪ್ಲೇ ಆಗಿದೆ. ಹ್ರೀಂ ಶ್ರೀಂ ಈ ಮಂತ್ರವನ್ನು ನೀವು 11 ಬಾರಿ ಹೇಳ್ಕೊಳ್ಬೇಕು. ಏಕೆಂದರೆ ಇದು ಬಂದು ದುಡ್ಡನ್ನು ಆಕರ್ಷಿಸುವಂಥ ಶಕ್ತಿದಾಯಕವಾದ ಮಂತ್ರ. ರಾತ್ರಿ ನೀವು ಮಲಗುವಾಗ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ಪರಿಹಾರನ ನೀವು ಈ ಮಂತ್ರವನ್ನು 11 ಬಾರಿ ಹೇಳ್ಕೊಳ್ಬೇಕು. ಹಾಗೆ 11 ದಿನ ಕಂಟಿನ್ಯೂಸ್ ಆಗಿ ಮಾಡ್ಕೊಳ್ಳಿ. ಈ 11 ದಿನ ಮಾಡಿಕೊಂಡಾಗ ಎಷ್ಟೊಂದು ಬದಲಾವಣೆ ಆಗುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತಾಗುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ಮಾಡ್ಕೊಳ್ಬೇಕಾದ್ರೆ ನಾವು ಎಲ್ರಿಗೂ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಪರಿಹಾರ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ, ಮಾಡ್ಕೊಂಡಿದ್ದಕ್ಕೆ ನಮಗೆ ಬೆಸ್ಟ್ ಆಗಿದೆ ಅಂತ ಹೇಳ್ತೀರಲ್ವ, ಆಗ ನೀವು ಈ ರೀತಿಯ ಪರಿಹಾರಗಳನ್ನು ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳಿ. ಅವರು ಕೂಡ ಮಾಡ್ಕೊಳ್ತಾರೆ, ಅವ್ರಿಗೂ ಒಳ್ಳೆಯದಾಗಲಿ. ಆದರೆ ನಾವು ಮೊದಲೇ ಹೇಳಿದಾಗ ಅದರ ಪ್ರಭಾವ ಒಂದು ಕಡಿಮೆ ಆಗಿಬಿಡುತ್ತೆ, ನಮಗೂ ಕೂಡ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ಒಬ್ಬೊಬ್ರಿಗೆ ಎಷ್ಟೇ ಶಕ್ತಿದಾಯಕವಾದ ಮಂತ್ರಗಳು, ರೆಮಿಡಿಗಳಾದರೂ ಕೂಡ ವರ್ಕ್ ಆಗೋದಿಲ್ಲ. ಅದು ಬೇರೆ ರೀತಿಯೇ ಕೆಲವೊಂದು ಎಲ್ರಿಗೂ ಒಳ್ಳೆಯದಾಗಿದೆ, ಆದರೆ ನಮ್ಗೆ ಯಾಕೆ ಒಳ್ಳೆಯದಾಗಿಲ್ಲ ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ಆ ಥರ ಸ್ವಲ್ಪ ಅಡೆತಡೆಗಳು ಕೂಡ ಇರುತ್ತೆ, ಅದನ್ನು ಕೂಡ ನಾವು ಒಂದು ಸಹಿಸ್ಕೊಂಡು ಮುಂದೆ ಹೋಗಬೇಕಾಗುತ್ತೆ. ಅದಕ್ಕೋಸ್ಕರ ತಾಳ್ಮೆಯಿಂದ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದಾಗುವ ಒಂದು ಸೂಚನೆ ಕೊಡುವಂಥ ರೆಮಿಡಿ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾಗಿ ಇದನ್ನು ಇವತ್ತು ನೋಡಿದ್ರೆ ನೀವು ಇವತ್ತೇ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ ಎಲ್ರಿಗೂ. ಧನ್ಯವಾದಗಳು.